English words do not end with letters J I V U. ಅಂದ್ರೆ ಏನರ್ಥ? ಇಂಗ್ಲಿಷ್ ಪದಗಳು JIVU ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಜೆ ಅಲ್ಲಿ ಎಂಡ್ ಆಗಲ್ಲ ವರ್ಡ್, I ಅಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ. ಓಕೆ, ಸೊ ನೋಡೋಣ. ಹಾಗಾದ್ರೆ ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜ ಅಲ್ವಾ? ಹಾಗಾದ್ರೆ ಜ ಅಂತ ಪದದಲ್ಲಿ ಜ ಅಂತ ಅಕ್ಷರ ಬರೋದೇ ಇಲ್ವಾ? ಅಕ್ಷರ, I mean ಶಬ್ದ ಬರೋದೇ ಇಲ್ವಾ? ಬರುತ್ತೆ. ಆದರೆ ಜ ಅಂತ ಬಂದಾಗ ನಾವು ಯೂಸ್ ಮಾಡಬೇಕಾಗಿರೋದು ಏನು? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಇಂಗ್ಲೀಷಲ್ಲಿ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸ್ಪೆಲ್ಲಿಂಗ್ ರೂಲ್ಸ್. ಏನು ಸ್ಪೆಲ್ಲಿಂಗ್ ರೂಲ್ಸ್? ಸ್ಪೆಲ್ಲಿಂಗ್ ರೂಲ್ಸ್ ಅಂದರೆ ಏನು? ಈಗ ಇಷ್ಟು ದಿನ ನೀವೆಲ್ಲ ಓದ್ಕೊಂಬಂದಿರೋದು ಏನು ಓದಿದ್ದೀರಾ? ಫೋನಿಕ್ಸ್, ಬ್ಲೆಂಡಿಂಗ್, ಫೋನೋಗ್ರಾಮ್ಸ್, ರೈಟ್? ಆಮೇಲೆ ಲೆಸನ್ಗಳನ್ನು ಓದ್ತಾ ಇದ್ವಿ, ರೈಟ್? ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ IPA ನಾನು ಮಾಡಿದ್ದೀನಿ, ಅದು ಬಿಟ್ಟು ನಾನು ಹೇಳ್ತಾ ಇರೋದು ಸ್ಪೆಲ್ಲಿಂಗ್ ರೂಲ್ಸ್. ಸ್ಪೆಲ್ಲಿಂಗ್ ರೂಲ್ಸ್ ಅಂದರೆ ಈ ಅಕ್ಷರ ಇಲ್ಲೇ ಬರಬೇಕು, ಇದು ಯಾಕೆ ಸ್ಪೆಲ್ಲಿಂಗ್ ಹಿಂಗಿದೆ, ಓಕೆ, ಈ ಸ್ಪೆಲ್ಲಿಂಗ್ ಯಾಕೆ ಈ ಥರ ಇದೆ, ಈ ಸ್ಪೆಲ್ಲಿಂಗ್ ಆ ಕಡೆ ಹಾಕಿದ್ರೆ ಏನಾಗುತ್ತೆ, ಇದು ಫಸ್ಟಿಗಿದ್ರೆ ಏನಾಗುತ್ತೆ, ಲಾಸ್ಟಿಗಿದ್ರೆ ಏನಾಗುತ್ತೆ, ಅಥವಾ ಯಾವ ಅಕ್ಷರ ಸೈಲೆಂಟ್ ಆಗುತ್ತೆ. ಸೈಲೆಂಟು ಅದು ಸ್ಪೆಲ್ಲಿಂಗ್ ರೂಲಲ್ಲೇ ಬರುತ್ತೆ, ಬಟ್ ಸೈಲೆಂಟ್ ವರ್ಡ್ಸ್ ಅಂತ ಸಪ್ರೇಟಾಗಿ ಹೇಳ್ತೀವಿ. ಬಟ್ ಸ್ಪೆಲ್ಲಿಂಗ್ ರೂಲ್ ಅಂತ ಹೇಳಿದಾಗ ಅದು ಹಾಗೆ ಬರಬೇಕು, ಹೀಗೆ ಬರಬೇಕು. ನಿಯಮ, ರೂಲ್ ಅಂದರೆ ಏನು? ನಿಯಮ ಅಲ್ವಾ? ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವು ರೂಲ್ಸನ್ನು ನೋಡೋಣ. ರೂಲ್ಸು ತುಂಬ ಇದೆ ರೂಲ್ಸು, ಆದರೆ ಒಂದಷ್ಟು ರೂಲ್ಸನ್ನು ನಾವು ಕಲ್ತ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಓಕೆನಾ? ಸೊ ಈಗ ಫಸ್ಟ್ ರೂಲ್ ನೋಡಿ. ಫಸ್ಟ್ ರೂಲ್ ಏನು ಹೇಳುತ್ತೆ? First rule, English words do not end with letters J, I, V, U. English words do not end with letters J, I, V, U ಅಂದರೆ ಏನರ್ಥ? ಇಂಗ್ಲಿಷ್ ಪದಗಳು J, I, V, U ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಜೆಯಲ್ಲಿ ಎಂಡಾಗಲ್ಲ ವರ್ಡ್, ಐಯಲ್ಲಿ ಎಂಡಾಗಲ್ಲ, ವಿಯಲ್ಲಿ ಎಂಡಾಗಲ್ಲ, ಯು ಅಲ್ಲಿ ಎಂಡಾಗಲ್ಲ. ಓಕೆ, ಸೊ ನೋಡೋಣ. ಹಾಗಾದರೆ ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜೆ ಅನ್ನೋ ಅಕ್ಷರದ ಶಬ್ದ ಏನು? ಜ ಅಲ್ವಾ? ಹಾಗಾದರೆ ಜ ಅಂತ ಪದದಲ್ಲಿ ಜ ಅಂತ ಅಕ್ಷರ ಬರೋದೇ ಇಲ್ವಾ? ಅಕ್ಷರ I mean ಶಬ್ದ ಬರೋದೇ ಇಲ್ವಾ? ಬರುತ್ತೆ. ಆದರೆ ಜ ಅಂತ ಬಂದಾಗ ನಾವು ಯೂಸ್ ಮಾಡಬೇಕಾಗಿರೋದು ಏನು? ಅದಕ್ಕೆ ಆಪ್ಷನ್ಸ್ ಇದೆ. ಜ ಅಂತ ಸೌಂಡ್ ಬಂತಾ? ಈಗ ಉದಾಹರಣೆಗೆ judge, fridge, badge, age, wage, rage, ಜ ಜ ಬರ್ತಾ ಇದೆ. ಅದಕ್ಕೆ ನಾವು ಏನು ಯೂಸ್ ಮಾಡಬೇಕು? ಆಗ ಅದಕ್ಕೆ ಆಪ್ಷನ್ ಇರೋದೇನು ನಿಮಗೆ? Either GE or DGE. Okay, so ಇದೇನು ಹೇಳ್ತು rule? The following words end with letters either GE or DGE. ಅಂದರೆ GE ಅಥವಾ DGE with J sound. ಒಂದು GE ಇರಬೇಕು ನಿಮಗೆ ಅಲ್ಲಿ, ಇಲ್ಲ DGE ಇರಬೇಕು. ಜ ಸೌಂಡ್ ಬರಬೇಕು ಅಂದರೆ ನೀವು ಡೈರೆಕ್ಟಾಗಿ ಜೆ ಹಾಕೋಕ್ಕಾಗಲ್ಲ. ಓಕೆ, ಹಾಗೆ ನೋಡೋದಾದರೆ ನಾನು ಹೇಳಿದ್ದು ಇಂಗ್ಲೀಷ್ ವರ್ಡ್ಸ್, ಇಂಗ್ಲೀಷ್ ವರ್ಡ್ಸ್ ಅಂತ ಹೇಳ್ತಾ ಇದ್ದೀನಿ. ಈಗ ಎಕ್ಸಾಂಪಲ್ ಹೇಳಬೇಕು ಅಂದರೆ RAJ, Raj ಅಂತಿದೆ. ರಾಜ್, ರಾಜ್ಕುಮಾರ್ ಅಂತ ಹೇಳಬೇಕಾದ್ರೆ ರಾಜ್ ಅಂತ, ಬರೀ ರಾಜ್, ಮನೋಜ್, ರಾಜ್, ಮನೋಜ್, ಸೂರಜ್, ಇವೆಲ್ಲ ಹೆಸರುಗಳು. ಅದು ಇಂಡಿಯನ್ ಫಾರಿನ್ ನೇಮ್ಸ್ ಅಲ್ಲ, I mean English names ಅಲ್ಲ, ಅದು ಇಂಡಿಯನ್ ನೇಮ್ಸ್, ರೈಟ್? ಬಟ್ ಇದನ್ನು ನಾವು ತಗೊಳ್ಳೋ ಹಾಗಿಲ್ಲ, because these are not English words. ನಾವು ಹೇಳೋದು ಏನು ಅಂತ ಹೇಳಿದ್ರೆ, English words do not end with letters J, I, V, U. Okay, so ಫಸ್ಟಿಗೆ ನಾವು ಜೆ ತಗೊಳ್ಳೋಣ. ಜೆ, ಓಕೆ, ಜೆ ತಗೊಂಡಾಗ ಇಲ್ಲಿ ಲಾರ್ಜ್ ಅಂತಿದೆ. ಇಲ್ಲಿ ಸೌಂಡ್ ಇದ್ರದ್ದು ನೋಡಿ, ಲಾರ್ಜ್.
ಲಾರ್ಜ್. ಓಕೆ, ಲಾರ್ಜ್ ಅಂತಿದೆ, ಆದರೆ 1 ಮಿನಿಟ್, ಸೌಂಡ್ ಕೇಳಿಸ್ತಿದೆಯಾ ನಂದು? ನನ್ನ ವಾಯ್ಸ್ ಕೇಳಿಸ್ತಿದೆಯಲ್ಲ?
ಕೇಳಿಸ್ತಿದೆ ಸರ್.
ಕೇಳಿಸ್ತಿಲ್ಲ ಸರ್. ಸ್ವಲ್ಪ ಕೇಳಿಸ್ತಾ ಇದೆ.
ಓಕೆ ಓಕೆ, ಸೌಂಡು ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ ಆವಾಗ ಆವಾಗ. ರೈಟ್, ಓಕೆ, ಗೊತ್ತಾಯ್ತಲ್ಲ? ಜ ಸೌಂಡ್ ಬರುತ್ತೆ, ಜ ಸೌಂಡ್ ಬರೋದಿಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು, ಜೆ ಅಕ್ಷರ ಬರೋದಿಲ್ಲ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಇಂಗ್ಲೀಷಲ್ಲಿ ಜ ಅನ್ನೋ ಸೌಂಡೇ ಇಲ್ವಾ? ಹಾಗಲ್ಲ. ಸೊ ಇದು ನೋಡಿ ಲಾರ್ಜ್, ಇದು ಚಾರ್ಜ್, ಜ ಇದೆ ಇಲ್ಲಿ, ಜ ಇದೆ. ಇದು ಬಾರ್ಜ್, ಇದು ಎಜ್, ಇದು ಬ್ರೈಜ್, ಇದು ಏಜ್, ಇದು ಕೇಜ್, ಇದು page, huge, rage. J sound ಇದೆ, ಆದರೆ ಜೆ ಅಕ್ಷರ ಇಲ್ಲ ಅಲ್ವಾ? Large, charge, barge, edge, bridge, age, cage, page, huge, rage. ಜ ಜ ಜ ಸೌಂಡ್ ಇದೆ, ಬಟ್ ಇಲ್ಲೇನಿದೆ ಅಕ್ಷರ ಏನಿದೆ? GE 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 GE. Rule ಏನು ಹೇಳುತ್ತೆ? ಒಂದು GE use ಮಾಡಬೇಕು ನೀವು, ಇಲ್ಲ DG use ಮಾಡಬೇಕು. Got it? Okay. ಹಾಗೆ ಇದರಲ್ಲಿ ನೋಡಿ ನಾಲೆಜ್. ಸೊ ಇಲ್ಲಿ DGE ಇದೆ. ಈ DGEನ ನಾವು ಏನಂತ ಪ್ರೊನೌನ್ಸ್ ಮಾಡ್ತೀವಿ? ಜ. ನಾನು ನಿಮಗೆ ಫೋನೋಗ್ರಾಮಲ್ಲೇ ಹೇಳ್ಕೊಟ್ಟಿದ್ದೆ, ರೈಟ್? DGE ಬಂದರೆ ಡಿ ಸೈಲೆಂಟ್ ಮಾಡಬೇಕು, ಬರೀ GE ಅಂತ ಅದನ್ನು ಮಾತ್ರ ಪ್ರೊನೌನ್ಸ್ ಮಾಡಬೇಕು, which is also again E is silent. ಇಲ್ಲಿ ಇನೂ ಸೈಲೆಂಟ್ ಆಗಿರುತ್ತೆ, ಇನ ನಾವು ಎ ಅಂತ ಹೇಳಲ್ಲ ಅಥವಾ ಇ ಅಂತ ಹೇಳೋದಿಲ್ಲ. ಸೊ ಡಿ ಮತ್ತು ಇ ಎರಡೂ ಸೈಲೆಂಟ್ ಆಗಿರುತ್ತೆ, ಜಿ ಶಬ್ದನ ನಾವು ಜ ಅಂತ ಹೇಳಬೇಕು. Example knowledge, knowledge, hodge, badge, badge ಅಂತ ಹೇಳೋ ಅವಶ್ಯಕತೆ ಇಲ್ಲ, ಬ್ಯಾಜ್, ಡಾಜ್, ಜಡ್ಜ್. ನಾವು ಜಡ್ಜು ಅಂತ ಹೇಳ್ತೀವಿ, ಓಕೆ, ಜಡ್ಜ್ ನ್ಯಾಯಾಧೀಶ, ಅದನ್ನು ನೀವು ಡಿ ಸೈಲೆಂಟ್ ಮಾಡಿ ಜಡ್ಜ್ ಅಂತ ಹೇಳಿದ್ರು ಸಾಕು. ಫ್ರಿಡ್ಜ್, ಫ್ರಿಡ್ಜ್, ಅದನ್ನು ಫ್ರಿಡ್ಜ್ ಅಂತ ಹೇಳಬೇಕು. Lodge, lodge, lodge. Bridge, bridge, D silent ಮಾಡಬೇಕು. Veg, grudge. So ಇಲ್ಲಿ ಎಲ್ಲ ನೀವು ಡಿ ಸೈಲೆಂಟ್ ಮಾಡೋದಲ್ಲದೆ ಈನೂ ಸೈಲೆಂಟ್ ಆಗುತ್ತೆ, ಬರೀ ಡಿ ಜಿ ಸೌಂಡ್ ಆಗುತ್ತೆ. ಅದನ್ನು ನಾವೇನು ಹೇಳ್ತೀವಿ? ಜ ಅನ್ನೋ ಸೌಂಡ್ ಹೇಳ್ತೀವಿ. ಜೆ ಬದಲು ಅಲ್ಲಿ ನಾವು ಜಿನ ಜ ಅಂತ ಹೇಳ್ತೀವಿ. ಇಲ್ಲೆಲ್ಲ ಈನೂ ಸೈಲೆಂಟ್ ಆಗಿರುತ್ತೆ, ಡಿನೂ ಸೈಲೆಂಟ್ ಆಗಿರುತ್ತೆ. ಓಕೆ, ಅರ್ಥ ಆಯ್ತಾ ಎಲ್ರಿಗೂ? ಓಕೆ, ನಾವು ಇದರಲ್ಲಿ ನೋಡಿ, village, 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 message, message, vintage, vintage, image, image, hinge, hinge, image. Image repeat ಆಗಿದೆಯಾ? Okay. Wage, sage, huge, rage. ಇಲ್ಲೆಲ್ಲ ಇಲ್ಲ ಏನಿದೆ? ಜ್ ಸೌಂಡ್ ಇದೆ, ಆದರೆ ಏನಿದೆ? Again GE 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 GE. ನಾನು ಎಕ್ಸಾಂಪಲ್ ಜಾಸ್ತಿ ಕೊಟ್ಟಿದ್ದೀನಿ ಅಷ್ಟೇ. ಇದೇ ಜಿ ಇನೇ ಇಲ್ಲೂ ಬರುತ್ತೆ, ಇಲ್ಲೂ ಜಿ ಬರುತ್ತೆ, ಇಲ್ಲಿ ಡಿ ಜಿ ಬರುತ್ತೆ. ವೇಜ್, ಸೇಜ್, ಹ್ಯೂಜ್, ಹ್ಯೂಜ್. ಅರ್ಥ ಆಯ್ತಲ್ಲ? ಯಾವುದೇ ಇಂಗ್ಲೀಷ್ ಪದದಲ್ಲಿ ನೀವು ಜೇನ ಕೊನೆಯಲ್ಲಿ ಹಾಕೋ ಹಾಗೆ ಇಲ್ಲ. Is that clear? ಎಲ್ರಿಗೂ ಅರ್ಥ ಆಯ್ತಲ್ಲ ಇದು? ಇನ್ನು ಯಾರಿಗಾದ್ರು ಡೌಟ್ ಇದೆಯಾ ಇದ್ರ ಈ ಟಾಪಿಕಲ್ಲಿ, ಅಲ್ಲ ಈ ರೂಲಲ್ಲಿ? Shall we move next rule? Next rule ಅಂದರೆ ಇದೇ ರೂಲು. I ನೋಡೋಣ. ಐ ಬರೋ ಜಾಗದಲ್ಲಿ ನಾವು ಏನು ಹಾಕಬೇಕು? ಏನಾದ್ರು ಡೌಟ್ ಇದೆಯಾ ಯಾರಿಗಾದರೂ?
ಸರ್, ಜೆ ಹಂಗಾದ್ರೆ ಉಪಯೋಗಿಸೋದೇ ಇಲ್ಲ ಸರ್ ನಾವು ಏನಕ್ಕೂ.
ಏನಕ್ಕೂ ಅಲ್ಲ. ಕನ್ನಡದಲ್ಲಿ ಇನ್ನೊಂದ್ಸಲ ಓದಿ. ಇಂಗ್ಲೀಷ್ ಪದಗಳು JIVU ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ.
ಸರ್, ರಾಜ್ ಅನ್ನೋದು ಜೆ ಅಂತ ಲಾಸ್ಟಲ್ಲಿ ಎಂಡ್ ಆಗುತ್ತಲ್ಲ ಸರ್?
ಕೊನೆಗೊಳ್ಳುವುದಿಲ್ಲ. ನಾನು
ಹೇಳಿದಾರಲ್ಲಪ್ಪ, ಕನ್ನಡ ಪದಗಳು ಬಿಟ್ಟು ಇಂಗ್ಲೀಷ್ ಪದ ಅಷ್ಟೇ.
ಅಲ್ಲ, ನೀವು ಎಲ್ಲಿರ್ತೀರ ಕರೆಕ್ಟಾಗಿ? ನೀವು ಅದನ್ನು 3-4 ಸಲ ಹೇಳಿದ್ದೀನಿ, ಅದು ಬರ್ದಿದ್ದೀನಿ ಇಲ್ಲಿ, ಎಂಡಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಇದು ಕನ್ನಡ ಇಂಗ್ಲೀಷ್ ಪದ ಅಲ್ವಲ್ಲ, ಇಂಗ್ಲೀಷ್ ಪದಗಳು ತಾನೇ.
ಸರಿ ಸರ್, ಓಕೆ ಸರ್.
ರಾಜ್, ಮನೋಜ್, ಸರಿಯಾಗಿ ಕೇಳಿಸ್ಕೊಳ್ಳಲ್ವಾ ಹೇಗೆ? ನೋಡಿ, ಇದೆಲ್ಲ ಇಂಗ್ಲೀಷ್ ಪದಗಳಲ್ಲ. ಇಲ್ಲೇನು ಬರ್ದಿರೋದು ಇಂಗ್ಲೀಷ್ ಪದಗಳು, ಇಂಗ್ಲೀಷ್ ಪದಗಳು ಮಾತ್ರ. ನೀವು ಕನ್ನಡದಲ್ಲಿ ಕನ್ನಡ ಪದಗಳ I mean ಹೆಸರುಗಳು, ಇಂಡಿಯನ್ ಹೆಸರುಗಳು ಹೇಳಿದ್ನಲ್ಲ, ಮನೋಜ್, ಸೂರಜ್, ರಾಜ್, ಇದು ಇಂಗ್ಲೀಷ್ ಪದ ಅಲ್ವಲ್ಲ, ನಾವು ಹಾಕ್ಕೊಂಡಿರೋದಷ್ಟೇ ನಮ್ಮ ಅನುಕೂಲಕ್ಕೆ.
ಇದು ಮನೋಜ್ ಅಂತ ಹೇಳಬೇಕು ಅಂದರೆ ಆ್ಯಕ್ಚುಲಿ ಅದು ಇಂಗ್ಲೀಷಲ್ಲಿ ನೀವು ಓದಬೇಕು ಅಂದರೆ MA ಮ್ಯಾ ಆಗುತ್ತೆ, ಮ್ಯಾ ನಾಜ್, ಮ್ಯಾನಾಜ್ ಆಗುತ್ತೆ ಅದು. ಇದು SU, SU ಬಂದಾಗ ಸೂನೆ ಬರ್ಬೇಕಂತಿಲ್ಲ, SU ಬಂದಾಗ ಸ ಅಂತ ಹೇಳ್ತೀವಿ ನಾವು. SUN sun, SUPPR supper. Okay, ಅದು ಸ ಸರಾಜ್ ಆದರೂ ಆಗ್ಬೋದು. ಇದು ರಾಜ್, ರಾಜ್ ಇರೋದು ರಾಜ್ ಆಗ್ಬೋದು. ಓಕೆ, ರೈಟ್. ಈಗ ಇಲ್ಲಿ ಎಕ್ಸೆಪ್ಷನ್ಸ್ ಅಂತ ಒಂದು ಕಾಲಮ್ ಇದೆ. ಎಕ್ಸೆಪ್ಷನ್ಸ್ ಅಂದರೆ ಅದನ್ನು ಹೊರತುಪಡಿಸಿ. ಓಕೆ, ಅದು ನೆಕ್ಸ್ಟ್ ರೂಲಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ, ಗೊತ್ತಾಯ್ತಲ್ವಾ? ಹಾಂ, ಇದು ಗೊತ್ತಾಯ್ತಲ್ವಾ? ಹೆಸರುಗಳು, ಇಂಡಿಯನ್ ಹೆಸರುಗಳನ್ನು ನಾವು ಕನ್ಸಿಡರ್ ಮಾಡೋ ಹಾಗಿಲ್ಲ. ಓಕೆ, ಈಗ ನೆಕ್ಸ್ಟ್ ನಾವು ಐ ನೋಡೋಣ. ಜೆ ಆಯಿತು.